ಆ ವೀರಾಂಜನೇಯ ಸ್ವಾಮಿ ಎಲ್ಲರಿಗೂ ಹೇಳಿ ಬಂದು ಇಲ್ಲೇ ಕುಂತಾನ ಅನ್ನಂಗ ಕಾಣುವಂಥದ್ದಾಗ್ತದೆ. ಯಾಕಂದ್ರೆ ಪ್ರಸನ್ನಸ್ತು ಪ್ರಸನ್ನತಃ ಅಂತ ತಿಳ್ಕೊಂಡು ಹೇಳ್ತಾರೆ. ನಮ್ಮ ಮನಸ್ಸು ಮನಿ ಸ್ವಚ್ಛಿದ್ರ ಬಂಧು ಬಾಂಧವರು ಬಂದು ಕುಂದಿರ್ತಾರ. ಋಣಾನುಮುಕ್ತಿ ಕರಸ್ಥಿತಃ ತ್ವಂ ವಂದೇ ಜಗದಾಧಾರ ವಿಶ್ವಾರಾಧ್ಯಮ ಜಗದ್ಗುರು. ಆರಾಧ್ಯ ಗುರುವಿನನ್ನು ಸ್ಮರಿಸಿಕೊಂಡು ತಂಗಡಿಗೆ ಗ್ರಾಮದ ಪುಣ್ಯ ಪರಿಸರದಲ್ಲಿ ಪುಣ್ಯ ಪುರುಷನಾದಂಥ ವೀರಾಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವ, ರಥೋತ್ಸವ ಧಾರ್ಮಿಕ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಅನುಭವ ನೀಡಿದಂಥ
ಲೈವ್ ಅದ ಸ್ವಲ್ಪ ಅಪ್ಪರ್ ಮುಖ ಸ್ವಲ್ಪ ಕೈ
ಈ ಕ್ಷೇತ್ರದ ಸಂಸ್ಥಾನಿಕರು ಪೂರ್ಣ ಪೂಜೋಪಚಾರಗಳೊಂದಿಗೆ ನಿಮ್ಮೆಲ್ಲರನ್ನೂ ಕೂಡ ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗುವಂತ ನಮ್ಮ ಅಣ್ಣಪ್ಪ ಶರಣರಿಗೂ, ವೇದಿಕೆಯ ಮೇಲೆ ಆಸೀನರಾಗಿ ಮೌನದಿಂದ ತಮ್ಮ ದಿವ್ಯ ದೃಷ್ಟಿಯಿಂದಲೇ ನಿಮ್ಮೆಲ್ಲರೂ ಕೂಡ ಶುಭಾಶೀರ್ವಾದವನ್ನು ಕೋರಿದಂಥ ಕ್ಷೀರಾಲಿಂಗ ಮಠದ ಪೂಜ್ಯ ಸ್ವಾಮಿಗಳವರಿಗೂ, ಈ ಕಾರ್ಯಕ್ರಮದ ನಿಯೋಜಕರು ಮತ್ತು ಸಭೆಯ ಸಂಚಾಲಕರಿಗೂ, ಆಂಜನೇಯಪ್ಪನವರಿಗೂ ಮತ್ತು ನಮ್ಮ ಮಾರಪ್ಪ ಶರಣರಿಗೂ, ಕೈಗೂಡಿಸಿದಂಥ ಎಲ್ಲ ಗ್ರಾಮಸ್ಥರಿಗೂ, ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಂತ ಎಲ್ಲ ಶರಣ ಶರಣಿಯರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರೋ ನಿಮ್ಮೆಲ್ಲರ ಆರಾಧ್ಯ ದೇವರಿಗೆ ಶರಣು ಶರಣಾರ್ಥಿಗಳು. ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರಿನಯ್ಯ, ಸನ್ಯಾಸ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರಿನಯ್ಯ, ಉಪನಯನ ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರಿನಯ್ಯ, ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರಿನಯ್ಯ, ಅಧಿಕಾರ ನಿರಾಕರಿಸಿದವರೆಲ್ಲ ಅಥಣಿಯ ಶಿವಯೋಗಿಗಳಾಗುವರಿನಯ್ಯ, ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವರಾಧ್ಯರಾಗುವರಿನ, ಸ್ವತಂತ್ರತರ ಸಿದ್ದೇಶ್ವರ ನಿನ್ನ ಹೆಸರಿನವರೆಲ್ಲ ನೀನಾಗುವರಿನಯ್ಯ. ತಂಗಡಿಗಿ ಗ್ರಾಮ ಸುಮಾರು ವೀರಾಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವನ್ನ ನಮ್ಮ ಸಭೆಯ ಸಂಚಾಲಕರು ಸೂಚಿಸಿದಂತೆ ಎಪ್ಪತ್ತು ವರ್ಷಗಳನ್ನ ಕಳೆದಂತ ಕ್ಷೇತ್ರ. ಇತ್ತಿತ್ತಲಾಗಿ ಈ ಜಾತ್ರೆಗೆ ಮೆರಗು ಸೊಬಗು ಬಂದು ಅಲ್ಲಲ್ಲಿ ಜಾತ್ರೆ ಆಗ್ತಾ ವೀರಾಂಜನೇಯ ಸ್ವಾಮಿ ಜಾತ್ರೆ ಅಂತ ತಿಳ್ಕೊಂಡು ರಥೋತ್ಸವ ನಡೆದಂತ ಸಂದರ್ಭದಲ್ಲಿ ನಾವು ಕ್ಷೀರಲಿಂಗ ಸ್ವಾಮಿಗಳು ನಾವು ಮಾತಾಡ್ಕೋತ ಕುಂತೇವೆ.
ಸ್ವಲ್ಪ ರೆಕಾರ್ಡಿಂಗ್
ಅವ್ರು ಹೇಳಿದ್ರು ಇಲ್ಲೆಲ್ಲ ಒಂದು ಚೈತ್ರದಲ್ಲಿ ಒಂದೆರಡು ಜಾತ್ರೆಗಳಾಗ್ತಾವಪ್ಪ ಅಂತ ಹೇಳಿ. ಆದ್ರೆ ಇಲ್ಲಿಯ ವಾತಾವರಣ ಮತ್ತು ಇಲ್ಲಿಯ ಅದರ ಪೂಜ್ಯ ಅಣ್ಣಪ್ಪ ಶರಣರು ಹೇಳಿದ್ರು, ಇಲ್ಲಿ ಒಂದು ಏಕತ್ವ ಭಾವ ಅದೇ ಅಂತ ಹೇಳಿ. ದೇಹದ ಭೇದ ಭಾವದ ಕಲ್ಪನೆಗಳೆಲ್ಲ ಆತ್ಮಗಳ ಸಂಯೋಜನೆಯಾದ, ಭಾವನೆಗಳ ಐಕ್ಯತೆ ಆದ, ಎಲ್ಲರ ಮನಸ್ಸು ಒಂದೇ ಅನ್ನತಕ್ಕಂಥ ಪ್ರಸನ್ನತೆ ಆದ. ಅದಕ್ಕೆ ವೀರಾಂಜನೇಯ ಸ್ವಾಮಿ ಜಾತ್ರೆಗಳು ಅಲ್ಲಲ್ಲಲ್ಲೇ ಆದ್ರೂ ಕೂಡ ಇವತ್ತಿನ ಈ ವಾತಾವರಣ ಮತ್ತು ಮನಸ್ಸಿನ ಮಡಿವಂತಿಕೆಯನ್ನು ನೋಡಿದಾಗ ಖರೆ ಜಾತ್ರೆಗೆ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಅದಾನಪ್ಪ ಅಂತ ಕೇಳಿದ್ರೆ, ಇಲ್ಲಪ್ಪ ನಾ ತಂಗಡಿಗೆ ಇರ್ತೀನಿ ಇವತ್ತೊಂದು ದಿವಸ ಅಂತ ತಿಳ್ಕೊಂಡು ಸ್ವಚ್ಛಿದ್ರೆ ದೇವರು ಕುಂದಿರ್ತಾರ. ನೀವೆಲ್ಲರ ಮನಸ್ಸು ಸ್ವಚ್ಛದ, ವೀರಾಂಜನೇಯ ಸ್ವಾಮಿ ಬಂದು ನಿಮ್ಮ ಮನಸ್ಸಿನ ಮೇಲೆ ಪ್ರತಿಷ್ಠಾಪನೆ ಮಾಡಿದಂತವನಾಗ. ಅಂತ ಭಾವನೆಯಲ್ಲಿ ನಾನು ಸುಮಾರು ವರ್ಷಗಳಿಂದ ಈ ಜಾತ್ರೆಗೆ ಬರತಕ್ಕಂಥವನಾಗ್ತಿರ್ತೀನಿ. ನಾನು ಅದು ಏನದ ಈ ಜಾತ್ರೆಗೆ ನಮಗೆ ತಳಕದೇನೋ ಗೊತ್ತಿಲ್ಲ. ಆ ಮಾರಪ್ಪ ತನಗೆ ಏನು vishwaradhya ಸ್ವಪ್ನದಾಗ ಹೇಳ್ತಾನ, ನಮಗೆ ಹೇಳ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಅದನ್ನು ಪ್ರಶ್ನಾರ್ಥಕವಾಗಿ ನಮ್ಮ ಮುಂದೆ ಇಡ್ತಾನ. ಒಮ್ಮೆ ಮಂದಿರ ಲೋಕಾರ್ಪಣೆ ಮತ್ತು ಕಳಸ ಕಳಸ ಇರಿಸುವಂತ ಸಂದರ್ಭಕ್ಕೆ ಬರ್ಬೇಕು ಅಂತ ಆಯ್ತಪ್ಪ ಅಂತಂದೇವು ನಾವು. ಇಲ್ಲಪ್ಪ ಮುಂಜಾನೆ ಬಂದು ಹೋಗ್ತೀನಿ, ಅದೇನೋ ಮಾಲ್ಗಂಬ ಪ್ರತಿಷ್ಠಾಪನೆಗೆ ಅಂತ ತಿಳ್ಕೊಂಡು ನಾನಂದೆ. ಆಯ್ತಪ್ಪ, ಅವ ಹೇಳಿದಂಗೆ ನೀ ಯಾಕೆ ಕೇಳೋದ್ ಬಿಟ್ಟಿಪ್ಪ, ಅವನೇ ಎರಡಕ್ಕ ಹೋಗಂತಾನ, ನೀನೇ ಬರ್ತ ತಗೋ, ನಾ ಯಾಕೆ ಅಲ್ಲಿ ಅಂತ ತಿಳ್ಕೊಂಡು ಅವ ಅಂದ್ರೆ ಪತ್ರಿಕೆದಲ್ಲಿ ಮುದ್ರಿಸ್ತಾರ, ಅವ ಬಂದು ಬೆನ್ನ ಕೊಡ್ತಾರ, ನಾ ಹೋಗ್ತೀನಿ ಅನ್ನುವಂಥದ್ದಲ್ಲ. ಅಣಿಮಾದಿ ಅಷ್ಟಸಿದ್ಧಿಗಳು ವೀರಾಂಜನೇಯ ಸ್ವಾಮಿಗಳು ಹ್ಯಾಂಗ್ ವಶೀಕರಣ ಆಗಿದ್ದು, ವಿಶ್ವಾರಾಧ್ಯರು ಕೂಡ ಅಣಿಮಾದಿ ಅಷ್ಟಸಿದ್ಧಿ ಪುರುಷರು ಅಂತ ಕರೆಯುವಂಥವ್ರಾಗ್ತಾರ. ಆ ಅಣಿಮಾದಿ ಅಷ್ಟಸಿದ್ಧಿಗಳ ಒಂದು ಸಂಯೋಜನೆಯಿಂದ, ಅದರ ಪರಿಕಲ್ಪನೆಯಿಂದ ಮಾರಪ್ಪಗಿಲ್ಲ ಬರ್ತಾನ ತಗೋ ಅಂತ ತಿಳ್ಕೊಂಡು ಅಂದಿರಬಹುದೇನನ್ನುವಂಥ ಕಲ್ಪನೆ ನನಗೂ ಕೂಡ ಬರುವಂಥದ್ದಾಗ್ತದೆ. ನಾನು ಎಂದೂ ಹೋಲಾರ್ದ ಒಂದು ವಾರ ಊರಿಗೆ ಹೋಗಿದ್ದೆ. ಆ ಕಾಮಾಖ್ಯ ದೇವಿಗೆ, ಇದೇ ನಮ್ಮ ಸೈದಾಪುರದ ಓಂಕಾರ ಶೆಟ್ಟಿ ಮತ್ತು ವಡ್ಲೂರು ಆ ಹನುಮಂತ ಹನುಮೇಶ್ ರೆಡ್ಡಿ, ವಿಜಯ ರೆಡ್ಡಿ, ವೀರೇಶ ಇಂಥವರೆಲ್ಲರೂ ಕೂಡ್ಕೊಂಡು ಒಂದು ಎರಡು ಮೂರು ವರ್ಷದಿಂದ ಕರಿತಿದ್ರಪ್ಪ, ಹೋಗಿ ಬರಮಪ್ಪ ಹೋಗಿ ಬರಮ ಅಂತೇಳಿ. ಯಾಕಂದ್ರೆ ವಿಶ್ವರಾಧ್ಯರು ದೇವಿ ಆರಾಧಕರಲ್ಲ, ದೇವಿ ಕ್ಷೇತ್ರಗಳಂದ್ರ ಅಂದಾರ ಹೋಗಲಾರ್ದೆ ಬಿಡಬಾರ್ದು ಅಂತ ತಿಳ್ಕೊಂಡು ಎಲ್ಲ ಟಿಕೆಟ್ ಟಿಕೆಟ್ ಅದು ಅವಾಗ ಮಾರ್ಯಪ್ಪ ಬಂದಂದ, ಆ ಮುರುಗಪ್ಪ ನಮ್ ಜಾತ್ರೆ ಆದಪ್ಪ ಅಂತಂದ, ಯಜಮಾನ ಜಾತ್ರೆ ಆದಪ್ಪ ಅಂತ ತಿಳ್ಕೊಂಡಂದ. ಅರೆ ಅರೆ ಮಾರ್ಯಪ್ಪ, ಆ ಟಿಕೆಟ್ ಆಗಿರ್ಬೇಕಲ್ಲಪ್ಪ, ಮೊದಲೇ ಗೊತ್ತು ಗೊತ್ತಾಗಿಲ್ದಂಗೆ ಕಾಣಂಗಿಲ್ಲ ನಮ್ಮ ಮಂದಿಗೆ, ಸ್ವಲ್ಪ ಮೊದಲ ಫೋನ್ ಮುಖಾಂತರ ಆಗಲಿ ಯಾವುದೇ ತರದ ನೀ ಬಂದು ಹೋದಾಗ ಅನ್ಬೇಕಾಗಿತ್ತಲ್ಲಪ್ಪ ಅಂತ ತಿಳ್ಕೊಂಡು ಅಂದಾಗ ಅವ ಅಂದ, ಇಲ್ಲ ಅದು ಹೆಂಗ ನಾವು ಕರೆಸ್ತಾನೆ, ನೀ ಹೆಂಗು ಬರೇ ಬರ್ತಿ ಅಂದ. ಅಲ್ಲ, ಒಂದು ವಾರದ ಟಿಕೆಟ್ ಹಾಕಿರ್ತಾರ, ಬರೋದ್ ಬೇಕು ಹೋಗ್ಬೇಕು, ಹೆಂಗಾಗ್ತಪ್ಪ ಅಂತ ನೋಡ್ಕೊಂಡು ನೋಡೋ ಟೈಮಾಗ ಡೈರಿ ತೆಗಿಸಿ ನೋಡಿದಾಗ ನಾನು ಇವತ್ತು ಮುಂಜಾನೆ ಬಂದು ಇಳಿತಿದ್ದೆ. ಅವ ಅಂತ ನೋಡಪ್ಪ, ನಮಗ್ ನಮಗ್ ನೀ ಹೇಳಿಲ್ಲ, ನೀನು ನಾ ಹೇಳಿದ್ದೆ, ಆದ್ರೂ ವೀರಾಂಜನೇಯ ಸ್ವಾಮಿ ವಿಶ್ವರಾಜರು ಒಬ್ಬರಿಗೊಬ್ಬರು ಮಾತಾಡಿಕೊಂಡು ನೀ ಬರಂಗಾಗ್ಯದ, ಈಗ ಮುಂಜಾನೆ ಬರ್ತೆ ಸಂಜೆ ಮುಂದೆ ಬಲ್ಲಿ ಬಂದು ಬಿಡಪ್ಪ ಅಂತ ಹೇಳಿದ. ಅಂದ್ರೆ ಈ ಭಾವನೆಗಳನ್ನ ನಾವು ಅರ್ಥೈಸಿಕೊಂಡಾಗ ಎಷ್ಟು ಬಹಳ ಸುಸಜ್ಜಿತವಾಗಿ ನಿಮ್ಮೆಲ್ಲರೂ ಕೂಡ ಧಾರ್ಮಿಕವಾಗಿ ಒಂದು ಹದಗೊಳಿಸಿಬಿಟ್ಟಾರೆ.
ಹಲೋ, ತಂಗಡಿಗೆ ಜಾತ್ರೆಗೆ ಹೋಗಿ, ತಂಗಡಿಗೆ ಜಾತ್ರೆ.
ಯಾಕಂದ್ರೆ ನಮ್ಮ ಅಣ್ಣ ಶರಣರಂದ್ರು ಸುಮಾರು ನಾಲ್ಕೈದು ದಿನಗಳಿಂದಲೂ ಕೂಡ ಇಲ್ಲಿ ಶಿವನಾಮ ರಾಮನಾಮ ಜಪ ನಡ್ಕೊಂಡ್ ಹೊಂಟದ ಅಂತ ತಿಳ್ಕೊಂಡು ಹೇಳಿದ್ರು. ಹೇಳ್ಕೊಂತ ಹೇಳ್ಕೊಂತ ಅವ್ರು ಒಂದು ಏನ್ ಮಾತಂದ್ರ ಅಂತ ಕೇಳಿದ್ರೆ, ರಾಮನಾಮ ಜಪ ಮಾಡ್ಕೊಂತ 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 ಲಕ್ಷ ಜನರ ಆ ಲಕ್ಷ ಆ ಅಯೋಧ್ಯೆಗೆ ಮುಟ್ಟ್ಯಾದ ಅಂತ ತಿಳ್ಕೊಂಡು ಹೇಳಿದ್ರು. ಬಸ್ನ್ಯಾಗ ಹೋಗೋರಿಗೆ, ಟ್ರೈನ್ಯಾಗ ಹೋಗೋರಿಗೆ, ಪ್ಲೇನ್ಯಾಗ ಹೋಗೋರಿಗೆ ಇಲ್ಲಿಂದ ಅಯೋಧ್ಯೆ ದೂರ. ಆದ್ರ ಭಾವನೆಯಿಂದ ಏನು ಕರಿತಿರ್ತಲ್ಲ ಅವರಿಗೆ ಅಯೋಧ್ಯೆ ದೂರ ಇಲ್ಲ. ಆ ಲಕ್ಷ ದ ಯಾವ ಲಕ್ಷ ಜಪದ ಒಂದು ಕೂಗು ವೀರಾಂಜನೇಯ ಸ್ವಾಮಿಗೆ ರಾಮದೇವಗೆ ಅಲ್ಲಿ ಮುಟ್ಟಂತ ಮಾತು ಅಲ್ಲ. ನೀವೆಲ್ಲರೂ ಮಾಡೋದ್ರಿಂದ ಅಯೋಧ್ಯೆದಾಗ ಅವ ಅಲ್ಲೇ ಕೂಡ್ಲಕ್ ಹೋಗ್ತಾನ. ಒಂದೇ ರಾಮ ಹನುಮಂತನು ಬೆನ್ನಿನ ಮ್ಯಾಗ ಕುಂತು ನಡೆಪ ತಂಗಡಿಗೆ ಅಂತ ತಿಳ್ಕೊಂಡಂದ್ರ ಅಲ್ಲಿಂದ ಇಲ್ಲೇ ಬಂದು ಕುಂತಾನ. ಬಹುಶಃ ಮಾಡಿ ಯಾರಾದ್ರೂ ಅಯೋಧ್ಯೆಗೆ ಹೋದ್ರ ರಾಮದೇವರು ಅದಾರನ್ರಿ ಅಂತ ಕೇಳಿದ್ರಿಲ್ಲ, ರಾಮದೇವರು ಅವ್ರೇನು ಶಿಷ್ಯ ಅದಲ್ಲ ವೀರಾಂಜನೇಯ ಸ್ವಾಮಿಯವರು, ಅವ್ರ ಊರಾಗ ಒಂದು ಏನೋ ಕಾರ್ಯಕ್ರಮ ಇಟ್ಟಾರಂತ, ಅದಕ್ಕೆ ಅಲ್ಲಿ ಹೋಗ್ಯಾರ ಅಂತ ತಿಳ್ಕೊಂಡು ಅನ್ನುವಂತ ಕಾರ್ಯ ಯಾರು ಮಾಡ್ಯಾರ ಅಂದ್ರೆ ನೀವು ತಂಗಡಿಗರು ಮಾಡಿದಂತವ್ರಾಗಿರಿ. ರಾಮ ಎಲ್ಲಿರ್ತಾನ, ಎಲ್ಲಿ ಭಾವನೆ ಇರ್ತದ ಅಲ್ಲಿ ರಾಮ ಇರ್ತಾನ. ವೀರಾಂಜನೇಯ ಸ್ವಾಮಿ ಅವರ ಅವನ ಬದುಕಿನುದ್ದಕ್ಕೂ ಕೂಡ ತಿರುಗಾಡಿದ, ಅವನ ಅವನೊಂದಿಗೆ ತಾನು ಇದ್ದ.
ಅಶೋಕವನದಲ್ಲಿದ್ದಂತ ಸೀತಾಮಾತೆಯನ್ನ ಮೊದಲು ಹೋಗಿ ಭೇಟಿಯಾಗಿ ಈಗ ನಾ ಅಲ್ಲಿಂದ ಬಂದಿನಿ ಅಂತ ತಿಳ್ಕೊಂಡು ಸಂದೇಶ ಕೊಟ್ಟಂತವನೇ ವೀರಾಂಜನೇಯ ಸ್ವಾಮಿ.
ಹಲೋ, ಇಲ್ಲಿ ಅಂಗಡಿ ಜಾತ್ರೆಗೆ ಅಪ್ಪ.
ಆ ತಾಯಿಗೆ ಎಷ್ಟು ಖುಷಿ ಆಗಿರ್ಲಿಕ್ಕಿಲ್ಲ.
ಹೌದಪ್ಪ.
ಅಲ್ಲಿ ಕುಂತಿದ್ರು ಯಾರೂ ಇದ್ದಿದ್ದಿಲ್ಲ.
ಆಮ್ಯಾಗ ನಾಳೆ ನಂಗೆ ಬಿಡೋತಿ ಫೋನ್ ಮಾಡ್ತೀನಪ್ಪ.
ನಿಮ್ಗೆ ಯಾವುದೋ ಒಂದು ಊರಿಗೆ ಹೋಗಿರ್ತೀರಿ, ಹೋದಾಗ ಕನ್ನಡ ಮಾತಾಡೋ ಸಿಕ್ಕರೆ ನಮ್ಮ ಊರವ್ರು ಕಡಿಯೋರಪ್ಪ ಅಂತ ನೀವು ಮಾತಾಡ್ತಿರ್ತೀರಿ, ನಿಮ್ಮ ಊರು ಕಡಿಯೋರಂತ ನೀವು ಮಾತಾಡ್ತಿರ್ತೀರಿ.
ನಾ ಈಗ ಕಾರ್ಯಕ್ರಮ ಮುಗಿದ್ಮ್ಯಾಗ ಹಚ್ತೀನಪ್ಪ ಫೋನ್ ನಿಮಗೆ. ಹಾಂ, ಹಚ್ತೀನಪ್ಪ.
ಆದ್ರೆ ವೀರಾಂಜನೇಯ ಸ್ವಾಮಿ ಹೋಗಿ ನಾನ್ ನಿಮ್ಮವನೇ ಅಂದಾಗ ಆ ತಾಯಿ ಎಷ್ಟು ಖುಷಿಯಾಗಿರ್ಲಿಕ್ಕಿಲ್ಲ. ಆಗಲಪ್ಪ ಅಂತ ತಿಳ್ಕೊಂಡು ಹೇಳಿದಾಗ ಅಶೋಕವನ ಅಂತ ತಿಳ್ಕೊಂಡು ಹೆಸರಿತ್ತು ಖರೆ, ಅಲ್ಲಿ ಶೋಕನೇ ತುಂಬಿತ್ತು. ಆ ತಾಯಿ ಎಲ್ಲವೂ ಕೂಡ ನಿಷ್ಫಲವಾಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಅಶೋಕ ವನಕ ಅಲ್ಲಿ ತಾಯಿ ಹೋದಂತ ಸಂದರ್ಭದಲ್ಲಿ ಅಶೋಕ ಅನ್ನತಕ್ಕಂಥದ್ದು ತೆಗೆದು ಶೋಕವನ ಆಗಿತ್ತು. ಆ ವೀರಾಂಜನೇಯ ಸ್ವಾಮಿ ಅಂದ, ಈ ವನಕ್ಕೆ ಎಂದಾದ್ರೂ ಹೆಸರು ಬಂದಿತ್ತು ಏನೋ ಗೊತ್ತಿಲ್ಲವ, ನಾ ಬಂದು ನಿನ್ನ ಭೇಟಿಯಾಗಿ ನಿಂತು ತಿಳ್ಕೊಂಡಂದಾಗ ನಿನ್ನಲ್ಲಿದ್ದಂತ ಶೋಕ ದೂರ ಆಗ್ತದ, ರಾಮನ ಹತ್ರ ನಿನ್ನ ಕರ್ಕೊಂಡು ಹೋಗ್ತೀನಿ ಅಥವಾ ರಾಮಗೆ ಇಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಪ್ರತಿಜ್ಞೆ ಮಾಡಿದವ. ಹೀಗೆ ಒಬ್ಬರಿಗೊಬ್ಬರು ಭಾವನಾತ್ಮಕವಾಗಿ ತಾಯಿ ಮಗ ಅನ್ನತಕ್ಕಂಥ ವಿಚಾರದಲ್ಲಿ ಆಯ್ತಪ್ಪ ನೀ ಬಹಳ ಚಲೋ ಮಾಡಿದೆ, ಬಹಳ ದುಡ್ದೆ ಅಂತ ತಿಳ್ಕೊಂಡಂದಾಗ ನಂತರ ಅದು ರಾಮಾಯಣದಲ್ಲಿ ಒಂದು ಕಾಂಡ ಇತ್ತು.
ಹಾಂ, ಹೇಳಪ್ಪ ಶರಣ.
ಕಿಷ್ಕಿಂಧ ಕಾಂಡ ಅಂತ ತಿಳ್ಕೊಂಡು ಒಂದು ಕಾಂಡ ಅಂತಾರ, ಬಾಲಕಾಂಡ ಅಂತ ತಿಳ್ಕೊಂಡು ಒಂದ ಒಂದಂತಾರ, ಯುದ್ಧಕಾಂಡ ಅಂತ ತಿಳ್ಕೊಂಡು ಒಂದಂತಾರ, ಸುಂದರಕಾಂಡ ಅಂತ ತಿಳ್ಕೊಂಡು ಒಂದ್ ಅನ್ನುವಂಥವ್ರು ಆಗ್ತಾರ.
ಹೌದು. ಹಾಂ ಹಾಂ. ಎಲ್ಲಿ ಕಾಂತಾಳಗ?
ಅಂತ ವಿಚಾರಗಳಲ್ಲಿ ಬರತಕ್ಕಂಥ ಅರ್ಥ ಏನಂತ ಕೇಳಿದಾಗ, ಎಲ್ಲಾ ಯುದ್ಧ ಮುಗಿದ ನಂತರ ಕರ್ಕೊಂಡು ಬಂದ್ರು.
ಹಾಂ, ಗುಲ್ಬರ್ಗ.
ಬಂದು ಒಬ್ರಿಗೊಬ್ರು ನಮಸ್ಕಾರ ಮಾಡಿ ಕುಂತಾಗ ರಾಮನ ಬಿಟ್ಟು ಮತ್ತು ಸೀತಾನ ಬಿಟ್ಟು ವೀರಾಂಜನೇಯ ಸ್ವಾಮಿ ಆ ಕಡೆ ಈ ಕಡೆ ಹೋಗ್ಲಾರ್ದಂಗ ಆದ.
ಹ್ಞೂ, ಆಯ್ತು ತಗೋ. ಆಯ್ತು ತಗೋ. ಹ್ಞೂ, ಹೌದಾ? ನಾಳೆಗೆ ಎಲ್ಲಿಗೆ ಎಲ್ಲಿಗೆ?
ಅವಾಗ ಇಕ್ಷ್ವಾಕು ಕುಲದ ಸಮುತ್ಪನ್ನ, ಇದು ಇಕ್ಷಾ ಇಕ್ಷ್ವಾಕು ಕುಲದ ಉತ್ಪನ್ನ ಹೆಂಗಾಗ್ಬೇಕು?
ಹಾಂ, ಅದೇ ಮುಂಜಾನೆ ಅಲ್ಲ, ಸರಿ. ಹ್ಞೂ,
ಪ್ರಕೃತಿ ದತ್ತವಾಗಿ ಅವರಿಬ್ರು ಒಂದಿರ್ತಾರಪ್ಪ, ಆ ಕಡೆ ಹೋಗಿ ಕುಂದ್ರು ಅಂತ ತಿಳ್ಕೊಂಡು ಅಂದಾಗ ವೀರಾಂಜನೇಯ ಸ್ವಾಮಿಗೆ ಏನೂ ಗೊತ್ತಿದ್ದಿಲ್ಲ.
ಇಲ್ಲಿ ಮುಂಜಾನೆ ಸ್ವಲ್ಪ ಬಡನ ಬರ್ತಾ. ಹ್ಞೂ, ಸರಿ.
ಆಗ್ಲಪ್ಪ ಅಂತ ತಿಳ್ಕೊಂಡು ಎಲ್ಲೇ ದೂರ ಹೋಗಿ ಕುಂತ. ಸೀತಾಮಾತೆ ಬಂದು ರಾಮನಲ್ಲಿದ್ದಂತ ರಾಮಗ ಬಂದು ಮಾತಾಡ್ಸ್ಬೇಕಂತ ತಿಳ್ಕೊಂಡು ಹೋಗಿ ರಾಮನ ಎದಿ ಮ್ಯಾಗ ಕೈ ಇಟ್ಟು ಹಿಂಗ ಅಳ್ಳಾಡಿಸ್ತಾಳ. ರಾಮ ನಿಶ್ಚಲನಾಗಿ ಬಿಟ್ಟಿದ್ದವ. ರಾಮನಲ್ಲಿ ಜೀವತ್ವ ಭಾವ ಇದ್ದಿದ್ದಿಲ್ಲ. ರಾಮ ಶರೀರ ಒಂದೇ ಇತ್ತು, ಆದ್ರ ಜೀವನ ಇದ್ದಿದ್ದಿಲ್ಲ. ಯಾಕಂತ ಕೇಳಿದಾಗ ಆಕೆ ಗಾಬರಿ ಐತಿ, ಎಲ್ಲಿ ಅಂತ ತಿಳ್ಕೊಂಡು ಕೇಳಿದಾಗ ಹೊಡ್ಕೊಂತ ಹೊಡ್ಕೋಕ ಹೊಡ್ಕೊಂತ ಹೊಡ್ಕೊಂತ ಹೋಗಿ ವೀರಾಂಜನೇಯ ಸ್ವಾಮಿ ಭೇಟಿಯಾಗಿ ಸುದ್ದಿ ಮುಟ್ಟಿಸ್ಬೇಕಂತ ತಿಳ್ಕೊಂಡು ಹೊರಗೆ ಬರೋದ್ರೊಳಗಾಗಿ ಅವ ಜಪ ಮಾಡ್ಕೊಂತ ಕೂತಿದ್ದ. ರಾಮ ಅವನ ಎದುರು ನಿಂತು ಬಿಟ್ಟಿದ್ದ. ಅವ ರಾಮ ಅಲ್ಲಿದ್ರು ಕೂಡ ಭಾವನೆಗಳಿಂದ ಅವನು ಕರ್ಕೊಂಡಿದ್ದ.
ಹ್ಞೂ,
ಅದಕ್ಕೆ ಇಲ್ಲಿ ಯಾರು ಶ್ರೇಷ್ಠ ಅಂತ ತಿಳ್ಕೊಂಡು ಕೇಳಿದಾಗ ಗುರು ಶ್ರೇಷ್ಠ ಅಲ್ಲ, ಆ ಶಿಷ್ಯ ಶ್ರೇಷ್ಠ ಅನ್ನತಕ್ಕಂಥ ಭಾವವನ್ನು ತುಲನಾತ್ಮಕ ದೃಷ್ಟಿಯಿಂದ ನೋಡಿದಾಗ ಯಾರು ಭಕ್ತಿ ಭಾವ ಶ್ರದ್ಧೆಗಳಿಂದ ತೂಗ್ತಾರ ಅಂತ ತೂಗುವಂತ ಶಕ್ತಿನೇ ಶ್ರೇಷ್ಠ ಅನ್ನತಕ್ಕಂಥ ವಿಚಾರಕ್ಕನುಗುಣವಾಗಿ ಇವತ್ತು ವೀರಾಂಜನೇಯ ಸ್ವಾಮಿಯನ್ನ ನಾವು ಪ್ರಾರ್ಥನಾ ಮಾಡ್ಕೊಂತ ಹೋದ್ರೆ, ಭಕ್ತಿ ಶ್ರದ್ಧೆ ವಿಶ್ವಾಸಗಳಿಂದ ನಾವು ಪೂಜೆ ಮಾಡ್ಕೊಂತ ಹೋದ್ರೆ ರಾಮನೂ ಇಲ್ಲೇ ಇರ್ತಾನ, ಸೀತಾನೂ ಇಲ್ಲೇ ಇರ್ತಾನ, ಅವ್ರ ಪರಿವಾರನೇ ಇಲ್ಲಿ ಬಂದಂತದ್ದಾಗ್ತದ.
ಮಾಡ್ತಾರೆ. ಇಲ್ಲ, ರೋನ್ ಗಾಡಿಗೆ ಬನ್ನಿ ಹೇಳ್ತಂತೆ. ಬೇರೆ ಗಾಡಿ ತಗೊಂಡು ಮಾಡ್ತೀನಿ. ಹೇಳಿಬಿಡು. ಏನು ಮಾಡ್ತಾರೆ? ಫೋನ್.
ಅಂತ ಒಂದು ಕಲ್ಪನೆಯನ್ನ ಸುಮಾರು ಎರಡು ಮೂರು ದಿನಗಳ ಪರ್ಯಂತರವಾಗಿ ಈ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ನೀವೆಲ್ಲರೂ ಅಯೋಧ್ಯೆಗೆ ಹೋಗೋದು ಬೇಡ, ಅಯೋಧ್ಯೆನೇ ಇಲ್ಲಿ ತಂದು ನಿಲ್ಲಿಸತಕ್ಕಂಥ ಪ್ರಯತ್ನ ನಮ್ಮ ಅಣ್ಣಪ್ಪ ಶರಣರು ಮಾಡಿದ್ದಾರೆ ಎನ್ನತಕ್ಕಂಥ ಇವತ್ತು ವಿಚಾರವನ್ನ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಇಲ್ಲಿ ಬರ್ಕೊಂತಿರ್ತಿರ್ತೀನಿ ನಾನು. ಇತ್ತಿತ್ತಲಾಗಿ ಅದು ಪ್ರವರ್ಧಮಾನವಾಗಿ ಬೆಳ್ಕೊಂತ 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 ಹೊಂಟದ ಅದು. ಯಾಕಂದ್ರೆ ಅದಕ್ಕೆ ಏನ್ ಕಾರಣ ಅಂತ ಕೇಳಿದಾಗ ಪಾಪ ಅವ್ನು ನಿಂದ್ರಲಾಕ ಬಡ್ದರ್ಲಾಕ ಒಬ್ಬ ಬೇಕಲ್ಲ. ನಾ ಹೇಳಿದೆ ಇಲ್ಲಿ ಆ ತೀರಲಿಂಗಪ್ಪವ್ರು ನಾ ಮಾತಾಡೋದ್ನಾಗ ಯಾಕಪ್ಪ ಚಂದ ಮಾಡ್ಕೊಂಡು ಹೊಂಟ್ರು ಪಾಪ. ಏ ಇಲ್ಲಪ್ಪ, ನಮ್ಮ ಅಣ್ಣಪ್ಪ ಶರಣ ಮಾಡ್ಕೊಂಡು ಹೊಂಟನ, ಅವ್ರು ಬೆಂಗಳೂರಾಗಿದ್ರು ನಮ್ಮ ಆ, ಆಂಜ ಆಂಜನೇಯ ಶರಣರು ಮಾಡ್ಕೊಂಡು ಹೊಂಟಾರ ಅಂತ ಹೇಳಿ. ಅಂದ್ರೆ ಅವ್ರು ಎಷ್ಟು ಆ ಭಾವನೆಗಳಿಂದ ನಿಮಗೆ ಸಹಿತ ಆಗ್ಯಾರ, ನಿಮಗೆ ತಂದು ಅಲ್ಲಿ ಮುಚ್ಚಾರ ಅಂತ ತಿಳ್ಕೊಂಡು ಕೇಳಿದ್ರೆ, ಹಿಂದಕ್ಕೆ ಎಲ್ಲ ಇಲ್ಲೊಬ್ಬ ಸಜ್ಜನಗುಡ್ಡ ಶರಣಮ್ಮನವ್ರು ಅಂತಿದ್ರು, ಕೇಳಿರ್ಬೇಕು ಹೆಸರು ಹಳೆ ಹಳೆ ಕಾಲಕ್ಕೆ ಬಹಳ ವರ್ಷದಿಂದ ಬಹಳ ಸಾತ್ವಿಕ ಭಾಗದ ಶರಣಮ್ಮನವರು. ಆ.